ಸ್ನೇಹಿತರೆ, ಈಗ ನಾನು ನಿಂತಿರುವಂಥ ಜಾಗ, ಇಲ್ಲಿ ನಾನು ನಡೆದಾಡ್ತಿರುವಂಥ ಜಾಗ ಎಂತಹ ಪರಮ ಪವಿತ್ರವಾದಂತಹ, ನಾವೆಲ್ಲರೂ ಒಂದು ಸರ್ತಿ ಈ ಮಣ್ಣನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಇಲ್ಲಿ ಈ ದೇಶಕ್ಕೆ ಸ್ವತಂತ್ರ ದೊರಕಿಸ್ಕೊಡೋಕ್ಕೋಸ್ಕರ ಹೋರಾಟ ಮಾಡಿದ್ದ ಎಲ್ಲ ಮಹಾನ್ ನಾಯಕರನ್ನ ನೆನೆಸ್ಕೋತಾ ನಾನು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಎಷ್ಟು ಮಹತ್ವದ ವಿಡಿಯೋ, ಎಷ್ಟು ಪುಣ್ಯದ ವಿಡಿಯೋ ಅಂತ ನಾನು ನಿಮಗೆ ಮೊದಲು ಹೇಳಲೇಬೇಕು. ಯಾಕಂದರೆ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ಜಾಗ ನೋಡಿ, ದಯವಿಟ್ಟು ತೋರಿಸಿ, ಈ ಜಾಗ ಎಲ್ಲ ತೋರಿಸಿ ನೋಡಿ. ಈ ಜಾಗ ಇದೆಯಲ್ಲ ಸ್ನೇಹಿತರೆ, ಈ ಜಾಗದಲ್ಲಿ ಸುಮಾರು ನೂರ ಹದಿಮೂರು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಮೂವತ್ತೆಂಟು ಏಪ್ರಿಲ್ ಒಂಬತ್ತನೇ ತಾರೀಕು ಸುಮಾರು ಆರುನೂರು ಏಳ್ನೂರು ಜನ ಬ್ರಿಟಿಷ್ ಸರ್ಕಾರದ ಪೊಲೀಸ್ನವರು ನಿಂತಿದ್ದರು, ಗನ್ನುಗಳನ್ನ ಹಿಡ್ಕೊಂಡು ನಿಂತಿದ್ರು. ಜೊತೆಗೆ ಸಾವಿರಾರು ಜನ ಭಾರತೀಯ ಸ್ವತಂತ್ರ ಹೋರಾಟಗಾರರವರ ಗನ್ಗಳ ಮುಂದೆ ನಿಂತಿದ್ದರು. ಹೋರಾಟ ಮಾಡ್ತಾ ಈ ದೇಶಕ್ಕೆ ಸ್ವತಂತ್ರ ಕೊಡಿ, ಈ ದೇಶದಲ್ಲಿ ಈ ಜಾಗದಲ್ಲಿ ಭಾರತದ ರಾಷ್ಟ್ರಧ್ವಜ ಹಾರಿಸೋದು ನಮ್ಮ ಹಕ್ಕು ಅಂತ ಕೇಳ್ತಾ ಬ್ರಿಟಿಷರ ಗನ್ಗಳಿಗೆ ಎದೆ ಒಡ್ಡಿ ನಿಂತಿದ್ರು. ಅಷ್ಟು ಜನ, ಸಾವಿರಾರು ಜನ ಭಾರತೀಯ ಸ್ವತಂತ್ರ ಹೋರಾಟಗಾರರು ಅಂತ ಕೇಳಿದ್ರೆ ಮೈ ರೋಮಾಂಚನ ಆಗುತ್ತಲ್ಲ. ಎಸ್, ನನಗಿರುವಂಥ ಸ್ನೇಹಿತರೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಶಿವಪುರ ಗ್ರಾಮದಲ್ಲಿ ನಾನಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರೋಂಥದ್ದು ವಿಶ್ವವಿಖ್ಯಾತವಾದಂತಹ ಶಿವಪುರದ ಧ್ವಜ ಸತ್ಯಾಗ್ರಹ ನಡೆದಂತಹ ಜಾಗದಲ್ಲಿ ಸ್ನೇಹಿತರೆ. ಶಿವಪುರ ನೀವು ಗಮನಿಸ್ತಾ ಇದ್ದೀರಿ, ಇಲ್ಲಿ ನಮ್ಮ ಹಳೆ ಮೈಸೂರು ಹೈವೇ ಇದೆ, ಇಲ್ಲಿ ದಶಪಥ ಹೈವೇ ಈಗ ಆ ಕಡೆಗೆ ಹೋಗಿದೆ. ಮ ನಮ್ಮ ಹಳೆ ಮೈಸೂರು ಹೈವೇ ಇಲ್ಲೇ ಇದೆಯಲ್ಲ, ಬೆಂಗಳೂರು ಮೈಸೂರು ಹೈವೇ, ಆ ಹೈವೇ ಪಕ್ಕದಲ್ಲೇ ಇದೆ ಶಿವಪುರ, ಮದ್ದೂರನ್ನ ಟೌನ್ ಒಳಗಡೆ ಇದೆ ಸ್ನೇಹಿತರೆ. ನಾನು ಆಗಲೇ ಹೇಳಿದಾಗೆ ಸಾವಿರದ ಒಂಬೈನೂರ ಮೂವತ್ತೆಂಟರ ಸಮಯ ಮೂವತ್ತೆಂಟರ ಸಮಯದಲ್ಲಿ, ಅಂದರೆ ಸುಮಾರು ನೂರ ಹದಿಮೂರು ವರ್ಷಗಳ ಹಿಂದೆ ಏಪ್ರಿಲ್ ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಒಂದು ಕಾಂಗ್ರೆಸ್ ಅಧಿವೇಶನ ನಡೀಬೇಕು ಅಂತ ತೀರ್ಮಾನಿಸ್ತಾರೆ. ಆ ಕಾಲದ ಸ್ವತಂತ್ರ ಹೋರಾಟಗಾರರು, ಸ್ವತಂತ್ರ ಹೋರಾಟದ ಧುರೀಣರು, ಅದರಲ್ಲಿ ಸಾಹುಕಾರ್ ಚೆನ್ನೈನವರು ಇರ್ತಾರೆ, ಈ ಭಾಗದ ಸ್ವತಂತ್ರ ಸೇನಾನಿ ಎಚ್ ಕೆ ವೀರಣ್ಣಗೌಡರು ಇರ್ತಾರೆ, ಎಲ್ಲರೂ ಇರ್ತಾರೆ. ಅವರೆಲ್ಲರೂ ಇಲ್ಲಿ ಸೇರಿ ಮೈಸೂರಿನಲ್ಲಿ, ಮೈಸೂರು ನಗರದಲ್ಲಿ ಒಂದು ಕಾಂಗ್ರೆಸ್ ಚಳುವಳಿ, ಕಾಂಗ್ರೆಸ್ ಅಧಿವೇಶನ ನಡೆಸಬೇಕು, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಚಳುವಳಿ ನಡೀತಿದ್ದಂಥ ಕಾಲ ಅದು, ಅಸಹಕಾರ ಚಳುವಳಿ, ನಾನ್ ಕೋಆಪರೇಟಿವ್ ಮೂವ್ಮೆಂಟ್ ನಡೀತಿದ್ದಂತಹ ಕಾಲದಲ್ಲಿ ಸ್ನೇಹಿತರೆ, ಆಗ ಅಲ್ಲಿ ಮೈಸೂರಿನಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ನಾವು ಹಾರಿಸ್ಬೇಕು, ಬ್ರಿಟಿಷರೇ ನೀವು ಭಾರತದಲ್ಲಿ ಇರೋಂಥದ್ದೇ ಕಾನೂನಾತ್ಮಕ ಅಲ್ಲ, it is not legitimate, ನೀವು ಇಲ್ಲಿರೋದಂಥದ್ದೇ ಕಾನೂನಾತ್ಮಕ ಅಲ್ಲ, ನೀವು ನಿಮ್ಮ ದರ್ಪ ದೌರ್ಜನ್ಯದಿಂದ ಭಾರತವನ್ನು ಆಳ್ತಾ ಇದ್ದೀರಿ, ಇದು ನಮ್ಮ ದೇಶ ರೀ, ನಮ್ಮ ದೇಶ, ನಾವು ಈ ದೇಶವನ್ನು ನಾವು ಆಳ್ಕೋತೀವಿ, ನಮ್ಮ ದೇಶ ನಾವು ಬಿಟ್ಟು ನೀವು ತೊಲಗಿ ಅಂತ ಹೋರಾಟ ಮಾಡ್ತಿದ್ದಂಥ ಕಾಲದಲ್ಲಿ ಮೈಸೂರಿನಲ್ಲಿ ಒಂದು ಚಳುವಳಿ ಮಾಡಿ ಅಲ್ಲಿ ಭಾರತದ ಬಾವುಟ ನಾವು ಹಾರಿಸ್ತೀವಿ, ಬಾವುಟ ಹಾರ್ಸೋಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ ಅಂತ ಹೇಳಿ ಎಲ್ಲ ನಾಯಕರು ಸೇರಿಕೊಂಡು ತೀರ್ಮಾನ ಮಾಡ್ತಾರೆ. ಆದರೆ ಅಲ್ಲಿ ಬಾವುಟ ಹಾರಿಸೋದಕ್ಕೆ ಆಗಿನ ಸರ್ಕಾರ ಅನುಮತಿ ಕೊಡೋದಿಲ್ಲ. ಆಗ ಆ ಧುರೀಣರೆಲ್ಲ ತೀರ್ಮಾನ ಮಾಡ್ತಾರೆ, ನಾವು ನೀವು ಮೈಸೂರಿನಲ್ಲಿ ಹಾರ್ಸೋಕ್ಕೆ ಪರ್ಮಿಷನ್ ಕೊಡಲಿಲ್ಲ ಅಂದರೆ ಏನಂತೆ, ನಾವು ಮೈಸೂರಿನ ಸುತ್ತಮುತ್ತ ಹಾರಿಸ್ತೀವಿ ಅಂತ ಎಲ್ಲರೂ ಒಕ್ಕೋರ್ಲಿಂದ ತೀರ್ಮಾನ ಮಾಡಿದ ಜಾಗ ಬಾವುಟ ಹಾರ್ಸೋಕೆ ಇದೇ ಜಾಗ ಸ್ನೇಹಿತರೆ. ನಾನೀಗ ನಿಂತಿರುವಂಥ ಈ ಪುಣ್ಯಭೂಮಿ ಶಿವಪುರದ ಈ ಧ್ವಜ ಸತ್ಯಾಗ್ರಹ ನಡೆದಂಥ ಜಾಗ.
ನೀವು ನಂಬಲ್ಲ, ನೀವು ನಂಬಲ್ಲ, ಈ ಭಾಗದ ಈ ಭಾಗದ ರೈತರಾಗಿದ್ದಂತಹ ತಿರುಮಲೇಗೌಡರು, ಈ ಭಾಗದ ರೈತರು ತಿರುಮಲೇಗೌಡರ ಜಾಗ ಇದು. ಒಂದು ಕಾಲದಲ್ಲಿ ಅವರ ಹದಿನೈದು ಹದಿನಾಲ್ಕು ಹದಿನೈದು ಎಕರೆ ಜಾಗ ಅಂತ ಇದು ಗದ್ದೆ, ಆಗಿನ ಗದ್ದೆ ಬೈಲಿದು. ಇಲ್ಲಿ ಹಾರಿಸಿ ಇಲ್ಲಿ ಹಾರಿಸಿ ನೀವು ಧ್ವಜನ ಅಂತ ಹೇಳಿ ನಮ್ಮ ತಿರುಮಲೇಗೌಡರು ಕೊಟ್ಟಂಥ ಜಾಗ ಇದು. ಇವತ್ತು ನೋಡಿ, ಇದು ಸರ್ಕಾರಿ ಪ್ರಾಪರ್ಟಿ ಇದು. ಸ್ನೇಹಿತರೆ, ತಿರುಮಲೇಗೌಡರು ಕೊಟ್ಟ ಆ ಜಾಗದಲ್ಲಿ ಸುಮಾರು ನೂರ ಹದಿಮೂರು ವರ್ಷಗಳಿಂದ ಇಲ್ಲಿ ಭಾರತದ ರಾಷ್ಟ್ರಧ್ವಜ ಹಾರ್ತಾ ಇತ್ತು ಬ್ರಿಟಿಷ್ ಇಂಡಿಯಾದಲ್ಲಿ. ಅಂದರೆ ನಿಮ್ಗೆ ರೋಮಾಂಚನ ಆಗುತ್ತಲ್ವ? ಎಸ್, ಬ್ರಿಟಿಷರು ಇದ್ದಂಥ ಕಾಲದಲ್ಲಿ ಭಾರತದಲ್ಲಿ ನಾವೆಲ್ಲರೂ ಭಾರತೀಯರಾಗಿ ನಮ್ಮ ಧ್ವಜವನ್ನು ಹಾರಿಸ್ಲಿಕ್ಕೆ ನಮ್ಗೆ ಅವಕಾಶ ಇರಲಿಲ್ಲ. ನಾವು ಬ್ರಿಟಿಷರ ಧ್ವಜ ಹಾರಿಸ್ಕೊಂಡು ಓಡಾಡಬೇಕಾಯಿತು. ಸರ್ಕಾರಿ ಕಚೇರಿಗಳಲ್ಲಿ, ಮನೆಗಳ ಮೇಲೆ, ಖಾಸಗಿ ಜಾಗಗಳಲ್ಲಿ ನಮ್ಮ ಭಾರತದ ರಾಷ್ಟ್ರಧ್ವಜ ಹಾರಿಸೋಕ್ಕೆ ನಮಗೇ ಹಕ್ಕಿರಲಿಲ್ಲ. ಅಂಥ ಪರಿಸ್ಥಿತಿಯನ್ನು ದಾಟಿ ನಾವು ಬಂದಿದ್ದೀವಿ, ದೇಶಕ್ಕೆ ಸ್ವತಂತ್ರ ಪಡ್ಕೊಂಡಿದ್ದೇವೆ. ಅಂತಹ ಒಂದು ಚಳುವಳಿಗೆ ಸಾಕ್ಷಿಯಾದಂಥ ಜಾಗ ಈ ನಮ್ಮ ಹೆಮ್ಮೆಯ ಶಿವಪುರದ ಧ್ವಜ ಸತ್ಯಾಗ್ರಹ ನಡೆದಂಥ ಈ ಪುಣ್ಯಭೂಮಿ ಸ್ನೇಹಿತರೆ. ಆ ಕಾಲದಲ್ಲಿ ಈ ಕಟ್ಟಡ ಎಲ್ಲ ಬಿಡಿ, ಇಲ್ಲ ಬಿಡಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಕಟ್ಟಿದಂಥ ಸ್ಮಾರಕ ಇದು. ಇದೊಂದು ಮೆಮೋರಿಯಲ್ ಹಾಲ್ ಇದು. ಈ ಕಡೆ ಸಾವಿರಾರು ಜನ ಭಾರತದ ಹೆಮ್ಮೆಯ ವೀರ ಸೇನಾನಿಗಳು, ಸ್ವತಂತ್ರ ಹೋರಾಟಗಾರರು ನಿಂತಿದ್ರು. ಅದರಲ್ಲಿ ಬಹಳಷ್ಟು ಜನ ಕನ್ನಡಿಗರೇ ಇದ್ರು ಅವರೆಲ್ಲರೂ. ಆದರೆ ಅವತ್ತು ಯಾವುದೇ ದುರ್ಘಟನೆಗಳಾಗದೆ ಕೆಲವು ಬಂಧನಗಳಲ್ಲಿ ಆ ನಾಯಕರನ್ನು ಬಂಧಿಸುವ ಮೂಲಕ ಅದೊಂದು ಏನಂತಾರೆ, ಅದು ಅಹಿಂಸಾತ್ಮಕವಾಗಿ ಮುಗೀತು ಅಂತ ಹೇಳ್ಬೋದು. ಯಾವುದೇ ಗ ಗನ್ ಫೈರಿಂಗ್ ಇತ್ಯಾದಿ ಆಗಲಿಲ್ಲ. ಆದರೆ ಅದೇ ಸಂದರ್ಭದಲ್ಲಿ ನಡೆದಂತಹ ಇದು ಸಾವಿರದ ಒಂಬೈನೂರ ಮೂವತ್ತೆಂಟರ ಆಸ್ಪಾಸ್ನಲ್ಲೇ ನಡೆದಂತಹ ಇನ್ನೊಂದು ಕರ್ನಾಟಕದ ಪ್ರಮುಖ ಜಾಗದಲ್ಲಿ ನಡೆದಂತಹ ಒಂದು ದುರಂತದ ಬಗ್ಗೆ ನಾವು ಹೇಳಬೇಕು. ವಿದುರಾಶ್ವತ್ಥದ ದುರಂತದ ಬಗ್ಗೆ. ವಿದುರಾಶ್ವತ್ಥ ನೀವೆಲ್ಲರೂ ನೋಡೇ ಇರ್ತೀರಿ. ವಿದುರಾಶ್ವತ್ಥ ನಮ್ಮ ಆ ಚಿಕ್ಕಬಳ್ಳಾಪುರದ ಕಡೆ ಬರುತ್ತೆ, ಗಡಿ ಭಾಗದಲ್ಲಿ ಬರುತ್ತೆ. ಅದೇ ರೀತಿ ಬಾವುಟ ಧ್ವಜ ಸತ್ಯಾಗ್ರಹ ಮಾಡೋಕ್ಕೆ ಅಂತ ಸೇರಿದ ಕರ್ನಾಟಕದ ಭಾರತದ ಸಾವಿರಾರು ಜನ ಸ್ವತಂತ್ರ ಹೋರಾಟಗಾರರ ಮೇಲೆ ಬ್ರಿಟಿಷ್ನವರ ತೆರೆದ ಬಂದೂಕು ಬಂದೂಕಿನಿಂದ ನುಗ್ಗುತ್ತೆ ಗನ್ನು, ಬ್ರಿಟಿಷರ ಗನ್ನು, ಬ್ರಿಟಿಷರ ಗನ್ನಿನಿಂದ ಸಾವಿರಾರು ಬುಲೆಟ್ಗಳು ಹೊರಗೆ ಬರ್ತವೆ. ನೂರಾರು ಜನ ಅಲ್ಲಿ ಪ್ರಾಣ ಕಳ್ಕೊತಾರೆ. ವಿದುರಾಶ್ವತ್ಥದ ದುರಂತ ಅದು ಇನ್ನೊಂದ್ಸಲ ನಾನು ನಿಮ್ಗೆ ಹೇಳ್ತೀನಿ ಆ ವಿದುರಾಶ್ವತ್ಥಕ್ಕೆ ಹೋದಾಗ. ಆದರೆ ಇಲ್ಲಿ ಶಾಂತಿಯುತವಾಗಿ ಧ್ವಜ ಹಾರಾಟ ನಡೆಯುತ್ತೆ. ಹಾರಾಟ ಆದ ನಂತರ ಅವ್ರನ್ನೆಲ್ಲ ಬಂಧಿಸ್ತಾರೆ. ಆ ಇಲ್ಲೂ ಕೂಡ ಧ್ವಜವನ್ನು ಹಾರಿಸಬಾರ್ದು ಅಂತ ಹೇಳಿ ಆಗಿನ ಜಿಲ್ಲಾಧಿಕಾರಿ, ಬ್ರಿಟಿಷ್ ಇಂಡಿಯಾದ ಜಿಲ್ಲಾಧಿಕಾರಿ ನಿಷೇಧಾಜ್ಞೆ, ಒಂದು ತಿಂಗಳು ನೀವು ಯಾರು ಇಲ್ಲಿ ಸಾರ್ವಜನಿಕ ಕಾರ್ಯಕ್ರಮ ಮಾಡೋ ಹಾಗಿಲ್ಲ ಅಂತ ಹೇಳಿ ಇಲ್ಲಿ ನಿಷೇಧಾಜ್ಞೆ ಹೇರಿದ್ರು. ಆ ನಿಷೇಧಾಜ್ಞೆಯನ್ನು ಕೂಡ ಉಲ್ಲಂಘಿಸಿ ನಮ್ಮ ಭಾರತದ ಸ್ವತಂತ್ರ ಹೋರಾಟಗಾರರು ಇಲ್ಲಿ ನಮ್ಮ ಭಾರತದ ರಾಷ್ಟ್ರಧ್ವಜ ಹಾರಿಸಿದಂಥ ಹೆಮ್ಮೆಯ ಜಾಗ ಇದು. ಬನ್ನಿ, ನಾವು ಒಳಗಡೆ ಹೋಗಿ ಇನ್ನೊಂದಷ್ಟು ವಿಚಾರ ಮಾತಾಡೋಣಂತೆ. ನೀವೆಲ್ಲ ಬೆಂಗಳೂರು ಮೈಸೂರಿಗೆ ಹೋಗ್ತಾ ಇರ್ಬೇಕಾದ್ರೆ ದಯವಿಟ್ಟು ಇದನ್ನೊಂದ್ಸಲ ನೋಡಿ, ಮಕ್ಳನ್ನ ಕರ್ಕೊಂಬಂದು ತೋರಿಸಿ, ಹಿರಿಯರು ನೋಡಿ ನೀವೆಲ್ಲರೂ. ಬನ್ನಿ ಒಳಗಡೆ ಹೋಗೋಣ. ನೀವು ನೋಡ್ತಾ ಇದ್ದೀರಲ್ಲ, ಇದು ಒಳಗಡೆ ಒಂದು ಒಳಾಂಗಣ. ಅಂದರೆ ಇದು ಆಗ ಇರಲಿಲ್ಲ, ಈಗ ಆಗ ಇರಲಿಲ್ಲ ಇದು. ಇದು ಖಾಲಿ ಬೈಲು, ನಾನು ಆಗಲೇ ಹೇಳಿದಾಗೆ ಗದ್ದೆ ಜಾಗ ಇದು, ಗದ್ದೆ ಬೈಲು ನಮ್ಮ ತಿರುಮಲೇಗೌಡರದ್ದು. ಅಲ್ಲಿ ಒಂದು ಬರೀ ಒಂದು ಬ ಕಂಬ, ಅಲ್ಲೊಂದು ಕಂಬ ನೆಟ್ಟು ಬಾವುಟ ಹಾರಿಸಿದ್ರು. ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲೊಂದು ಈ ಒಂದು ಮೆಮೋರಿಯಲ್ ಹಾಲ್, ಅಂದರೆ ಸ್ಮಾರಕ ಭವನ ಒಂದು ಕಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಸಭೆ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮ ಇತ್ಯಾದಿ ಎಲ್ಲ ನಡೀತವೆ ಇಲ್ಲಿ. ನೋಡಿ, ಪೂರ್ತಿ ನೀವು ನೋಡ್ಬೋದು.
ಇದು ವೇದಿಕೆ ಒಂಥರ ನಾವೇನಂತೀವಲ್ಲ ಬಾಲ್ಕನಿ ಟೈಪ್ ಮಾಡಿದ್ದಾರೆ. ಇಲ್ಲಿ ನನಗೆ ಬೇಸರ ಆಗ್ತಿರೋದೇನೆಂದರೆ, ದಯಮಾಡಿ ಕ್ಷಮಿಸ್ಬೇಕು, ಇಲ್ಲಿ ಸ್ಥಳೀಯ ಮುಖಂಡರುಗಳು ಮನಸ್ಸಿಗೆ ನೋವು ಮಾಡ್ಕೋಬಾರ್ದು, ಅಥವಾ ನೋವು ಮಾಡಿಕೊಂಡ್ರೂ ಕೂಡ ಪರವಾಗಿಲ್ಲ, ಇದನ್ನು ದಯವಿಟ್ಟು ಕ್ಲೀನ್ ಮಾಡಿಸಿ. ನೋಡಿ ಇಲ್ಲೆಲ್ಲ ಪಾರಿವಾಳಗಳು ನೋಡಿ, ಯಾರೋ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ತೋರಿಸಿ, ದಯವಿಟ್ಟು ತೋರಿಸಿ. ಅದು ನಾಯಿ ಅಥವಾ ಯಾವುದೋ ಶ್ವಾನಗಳು ಇವೆಲ್ಲ ಬಂದು ಮಾಡಿರೋಂಥ ಗಲೀಜು, ಹಕ್ಕಿ ಪಕ್ಷಿಗಳ ಗಲೀಜು. ಇಲ್ಲಿ ನೋಡಿ ಏನೋ ಕಾರ್ಯಕ್ರಮ ನಡೆದಿದೆ, ಎಲ್ಲ ನೋಡಿ ಹೇಗೆ ಕಿತ್ತು ಬಿಸಾಕಿ. ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೆದಂಥ ಒಂದು ಜಾಗ ಇದು. ಇದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು, ಇದು ಸ್ಮಾರಕ ಇದು. ಇದು ನಮ್ಮ ತಲೆ ತಲೆಮಾರುಗಳಿಗೆ ನಾವು ದಾಟಿಸ್ಬೇಕಾಗಿರುವಂಥ ನಮ್ಮ ಹಿರಿಯರು ಮಾಡಿದ ತ್ಯಾಗ ಬಲಿದಾನಗಳ ಕತೆ ಹೇಳಬೇಕಾದ ಜಾಗ ಇದು. ಅದನ್ನು ನಾವೆಷ್ಟು ನೀಟಾಗಿ ಇಟ್ಕೊಂಡಿದ್ದೀವಿ ಇಟ್ಕೊಂಡಿದ್ದೀವ ನಾವು ಯೋಚನೆ ಮಾಡ್ಬೇಕು, ಹೀಗೆ ಮಾಡಬಾರ್ದು. ಇದನ್ನು ಕಾರ್ಯಕ್ರಮ ನಡೆದಿರುತ್ತೆ, ಕ್ಲೀನ್ ಮಾಡಿಸ್ಬೇಕು. ನಾವು ಹೇಗೆ ಅದಕ್ಕೆ ಊಟ ತಿಂಡಿ ತರೋಕ್ಕೆ, ಇನ್ನೊಂದು ಹಾರ ತುರಾಯಿ ತರೋಕ್ಕೆ, ಇನ್ನೊಬ್ಬನ ಯಾವನಿಗೋ ಸನ್ಮಾನ ಮಾಡೋಕ್ಕೆ ಓಡಾಡ್ತೀವಲ್ಲ, ಅದರ ಐದು ಪರ್ಸೆಂಟ್ ಬರೀ ಇದನ್ನು ಕ್ಲೀನಿಂಗಿಗೆ ನಾವು ತಲೆ ಕೆಡಿಸ್ಕೊಂಡ್ರೆ ಕ್ಲೀನ್ ಆಗಿಬಿಡುತ್ತೆ. ಯಾರೋ ಬೇರೆ ದೇಶದವರು ಅಥವಾ ಬೇರೆ ರಾಜ್ಯದವರು ಯಾರೋ ಅಥವಾ ವಿದ್ಯಾರ್ಥಿನೋ ಯಾರೋ ನಮ್ಮ ಮಕ್ಕಳೇ ಬಂದು ನೋಡಿದ್ರೆ, ಓ ಏನಿದು ಇಷ್ಟು ಗಲೀಜಿದೆ, ಸೊ ಭಾರತೀಯರು ಇರೋದೇ ಹೀಗ ಅಂದ್ಕೊಂಬಿಟ್ರೆ, ಆ ರೀತಿಯ ಒಂದು ತಪ್ಪು ಕಲ್ಪನೆಗೆ ನಾವು ಮಾಡಬಾರ್ದು, ಬಾ ಅವ್ರ ದಾರಿ ಕೊಡಬಾರ್ದು. ದಯವಿಟ್ಟು ಇದು ಕ್ಲೀನ್ ಆಗಬೇಕು ಅಂತ ನಾನು ಕೇಳ್ಕೊತೇನೆ, ನಿಮ್ಮ ಎಲ್ಲ ಎಲ್ಲರೂ ಮನ ಮನವಿ ಮಾಡ್ತೇನೆ ನಿಮಗೆ. ಬನ್ನಿ ಬನ್ನಿ, ನಾವು ಇವತ್ತು ಸಣ್ಣ ಸಣ್ಣ ದಿನ ಸಹಾಯಗಳನ್ನು ಮಾಡಿ ನಿಂತ್ಕೊಂಡು ಫೋಟೋ ತೆಗೆಸಿ ಏನೇನೋ ಏನೇನೋ ಮಾಡ್ತಿರ್ತೀವಿ. ನೋಡಿ ಈ ಮಹಾತ್ಮ, ಇವ್ರನ್ನ ನಾವು ನೆನ್ಪಿಟ್ಕೋಬೇಕು. ದಯವಿಟ್ಟು ಇವ್ರು ನೋಡಿ, ಇವ್ರನ್ನ ಒಂದ್ಸಲ, ತುಂಬ ದೊಡ್ಡ ಮನುಷ್ಯ, ಪ್ರಾತಸ್ಮರಣೀಯರು ಅಂತ ಕೆಲವು ಪದಗಳನ್ನು ಬಳಸ್ತಾರೆ, ದೊಡ್ಡ ದೊಡ್ಡ ಪದ ಪ್ರಾತಸ್ಮರಣೀಯರು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ನೆನೆಸ್ಕೋಬೇಕಂತವ್ರನ್ನಂತ. ಆ ರೀತಿ ದಿನ ಬೆಳಗ್ಗೆ ಎದ್ದು ನಾವು ನೆನೆಸ್ಲೇಬೇಕಾದಂಥ ಒಬ್ಬ ಧೀಮಂತ. ಯಾಕೆ ಗೊತ್ತಾ, ಯಾರು ಕೊಡ್ತಾರೆ ರೀ ಒಂದು ಹೈವೇ ಪಕ್ಕದಲ್ಲಿ ಹದಿನಾಲ್ಕು ಎಕರೆ ಜಾಗ ಯಾರು ಬಿಡ್ತಾರೆ? ಈ ಪುಣ್ಯಾತ್ಮ ಬಿಟ್ಟಿದ್ದಾರೆ ನೋಡಿ, ತಿರುಮಲೇಗೌಡರು, ಶ್ರೀ ತಿರುಮಲೇಗೌಡರು ಇವರೇ. ಇವ್ರ ಜಾಗ ಇದು, ಇವರ ಪ್ರೈವೇಟ್ ಪ್ರಾಪರ್ಟಿ ಇದು ಒಂದು ಕಾಲದಲ್ಲಿ. ಭಾರತದ ಸ್ವತಂತ್ರಕ್ಕೋಸ್ಕರ, ನಿಮಗೋಸ್ಕರ ಇಟ್ಕೊಳ್ಳಿ, ಸ್ವತಂತ್ರ ಹೋರಾಟಕ್ಕೋಸ್ಕರ ಇಟ್ಕೊಳ್ಳಿ ಅಂತ ಬಿಟ್ಟಂಥ ದೊಡ್ಡ ಮನುಷ್ಯ ಇವರು. ಇವ್ರು ಗೊತ್ತೇ ಇದ್ದಾರೆ, ಕರ್ನಾ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರವರು. ನೋಡಿ, ಎಚ್ ಕೆ ವೀರಣ್ಣಗೌಡರು ಈ ಭಾಗದ, ಮಂಡ್ಯ ಭಾಗದ, ಮದ್ದೂರು ಭಾಗದ ಸ್ವತಂತ್ರ ಹೋರಾಟಗಾರರು. ಇವ್ರ ಬಗ್ಗೆ ಮಾತಾಡಿದ್ರೆ ಅದೇ ಒಂದು ದಿನ ಆಗ್ಬಿಡುತ್ತೆ. ಎಚ್ ಕೆ ವೀರಣ್ಣಗೌಡರು ಇಂಥವರೆಲ್ಲ ಹುಟ್ಟಿದ ನಾಡಿನಲ್ಲಿ ನಾವು ಹುಟ್ಟಿದ್ದೀವಲ್ಲ, ಆ ಕಾರಣಕ್ಕೋಸ್ಕರ ಈ ಆದರೂ ನಾವು ಈ ದೇಶಕ್ಕೆ, ಈ ನಾಡಿಗೆ, ನಾವು ಹುಟ್ಟಿದ ಊರಿಗೆ ಬದ್ಧತೆಯಿಂದ ನಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ನೋಡಿ, ಬಂಡಿಗೌಡರು ಈ ಭಾಗದ ಮತ್ತೊಬ್ಬ ಮುಖಂಡರು, ಆಗಿನ ಸ್ವತಂತ್ರ ಹೋರಾಟಗಾರರು. ನೆಹರು ಅವ್ರ ಬಗ್ಗೆ ಅಂತೂ ನಿಮ್ಗೆ ಗೊತ್ತೇ ಇದೆ, ನಮ್ಮ ಮೊದಲ ಪ್ರಧಾನಮಂತ್ರಿಗಳು, ಸ್ವತಂತ್ರ ಹೋರಾಟಗಾರರು. ನೋಡಿ ಬನ್ನಿ, ಇಲ್ಲೊಂದು ಒಳ್ಳೆ ಪೇಂಟಿಂಗ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲೊಂದು ಪೇಂಟಿಂಗು, ನೀವು ಗಮನಿಸ್ಬೋದು. ನೋಡಿ ಎಷ್ಟು ಜನ ಸೇರಿದ್ದಾರೆ. ಒಂದು ಒಂದು ವಿಚಾರ, ಒಂದು ದಾಖಲೆ ಹೇಳುತ್ತೆ, ನಲವತ್ತು ಸಾವಿರ ಜನ ಸ್ನೇಹಿತರೆ ಇಲ್ಲಿ ಸೇರಿದ್ದು. ನಲವತ್ತು ಸಾವಿರ ಜನ ಮಂಡ್ಯ ಜಿಲ್ಲೆ ಅಥವಾ ಅವತ್ತಿನ ಮೈಸೂರು ಜಿಲ್ಲೆ, ಅವತ್ತು ಮಂಡ್ಯ ಜಿಲ್ಲೆನೂ ಇರಲಿಲ್ಲ ಅನ್ಸುತ್ತೆ, ಅವತ್ತಿನ ಮೈಸೂರು ಜಿಲ್ಲೆ, ಅವತ್ತಿನ ಈ ಮದ್ದೂರು, ಅಲ್ಲಿನ ಒಂದು ಹಳ್ಳಿ ಶಿವಪುರ, ಇವತ್ತು ಹೈವೇ ಪಕ್ಕ ಇದೆ, ಆದರೆ ಅವತ್ತು ಹಳ್ಳಿ ಇದೊಂದು ಶಿವಪುರ, ಗ್ರ ರೈತರ ಹಳ್ಳಿ ಇದು. ಅಲ್ಲಿ ನಲವತ್ತು ಸಾವಿರ ಜನ. ಸುತ್ತ ನೋಡಿ ಎಷ್ಟು ಜನ ಪೊಲೀಸರು, ಎಲ್ಲರ ಕೈಲಿ ನೋಡಿ ಗನ್ನು. ನೋಡಿ, ಕೆಂಗಲ್ ಹನುಮಂತಯ್ಯನವರು ಈ ಭಾಗದವರು, ನಮ್ಮ ಕೆಂಗಲ್ ಹನುಮಂತಯ್ಯನವರು ನಮ್ಮ ವಿಧಾನಸೌಧ ನಿರ್ಮಾಣದ ಶಿಲ್ಪಿ ಅಥವಾ ಅದರ ಕನಸುಗಾರ ನಮ್ಮ ಕೆಂಗಲ್ ಹನುಮಂತಯ್ಯನವರು ಈ ಭಾಗದವರು. ಕೆಂಗಲ್ ಅಂತಂದರೆ ನಮ್ಮ ಕೆಂಗಲ್ ಹನುಮಂತರಾಯ ಭಾಳ ಫೇಮಸ್ಸು ದೇವರು. ಹನುಮಂತರಾಯನ ಗುಡಿ ಇದೆ ಕೆಂಗ್ ಕೆಂಗಲ್ ಗ್ರಾಮದಲ್ಲಿ, ರಾಮನಗರದಿಂದ ಸ್ವಲ್ಪ ಆಚೆಗೆ ಕೆಂಗಲ್ ಇರುವಂಥದ್ದು. ಆ ಊರಿನವ್ರು ನಮ್ಮ ಕೆಂಗಲ್ ಹನುಮಂತಯ್ಯನವರು. ಅವ್ರ ಮನೆಗೆ ನಾವು ಒಂದ್ಸಲ ಖಂಡಿತ ಹೋಗೋಣಂತೆ. ಇಲ್ಲಿ ಬನ್ನಿ, ಇಲ್ಲೊಂದು ಒಳ್ಳೆ ದಾಖಲೆ ಇದೆ. ಇಲ್ಲೊಂದು ಒಳ್ಳೆ ದಾಖಲೆಯ ಕಲ್ಲನ್ನು ಹಾಕಿದ್ದಾರೆ ನೋಡಿ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಉದ್ಘಾಟನೆ, ಈ ಭವನ, ಈ ಸ್ಮಾರಕ ಭವನ ಉದ್ಘಾಟನೆ ಮಾಡಿದಾಗ ಹಾಕಿರೋ ಕಲ್ಲಿದ್ದು ಇಪ್ಪತ್ತಾರು ಒಂಬತ್ತು ಇಪ್ಪತ್ತಾರನೇ ತಾರೀಕು ಸೆಪ್ಟೆಂಬರ್ ತಿಂಗಳು ಎಪ್ಪತ್ತೊಂಬತ್ತನೇ ಇಸ್ವಿಲಿ ಆಗಿರುವಂಥದ್ದು. ಎಷ್ಟು ಚೆನ್ನಾಗಿ ಅಲ್ಲಿ ಬರೆದಿದ್ದಾರೆ ಅಂತಂದರೆ, ಈ ಸ್ಥಳದಲ್ಲಿ ಕೀರ್ತಿವ್ರತ ಧ್ವಜ ಸತ್ಯಾಗ್ರಹವು ನಡೆಯಿತು. ಅಂದಿನ ಮೈಸೂರು ಮಹಾರಾಜರ ಸರ್ಕಾರದವರು ರಾಷ್ಟ್ರ ಧ್ವಜಾರೋಹಣವು ರಾಜದ್ರೋಹವೆಂದು ಸಾರಿದ್ದರು. ನೋಡಿ, ಅಂದರೆ ಕಾಲದ ಸತ್ಯಗಳು ಅಂತ ಹೇಳಿ, ಆ ಕಾಲದ ಸತ್ಯಗಳು ಅಂತ ಇರ್ತವೆ. ಆಗ ಸಾವಿರದ ಒಂಬೈನೂರ ಮೂವತ್ತೆಂಟು ಅಂದರೆ ಬಿಫೋರ್ ಇಂಡಿಪೆಂಡೆನ್ಸ್, ಸ್ವತಂತ್ರ ಪೂರ್ವದಲ್ಲಿ ಅವತ್ತಿನ ಮೈಸೂರು ಸರ್ಕಾರ ಅಥವಾ ಮೈಸೂರು ಮಹಾರಾಜರು ಇಲ್ಲಿ ಈ ನಮ್ಮ ಈ ಮೈಸೂರು ರಾಜ್ಯದಲ್ಲಿ ಭಾರತದ ಧ್ವಜ ಹಾರ್ ಹಾರಿಸುವುದನ್ನು ಅದು ರಾಜದ್ರೋಹ, ಅದು ರಾಜ ಪ್ರಭುತ್ವಕ್ಕೆ ಮಾಡುವಂಥ ದ್ರೋಹ ಅಂತ ಸಾರಿದರು. ಅದರ ವಿರುದ್ಧ ನಂತರ ನಡೆದಂಥ ಹೋರಾಟವೇ ಈ ಹೋರಾಟ ಇಲ್ಲಿ ಇಲ್ಲಿರುವಂಥದ್ದು. ಸೊ ನಂತರ ಅದನ್ನು ಬರೆದಿದ್ದಾರೆ. ಆದರೆ ಇಲ್ಲಿ ಇನ್ನೊಂದು ಒಳ್ಳೆ ಮಾತು ಬರೆದಿದ್ದಾರೆ. ಆದರೆ ಮಹಾರಾಜರು ಕೂಡ ನಂತರ ಮಹಾತ್ಮ ಗಾಂಧಿಯವರ ಬುದ್ಧಿವಾದಕ್ಕೆ ಬೆಲೆ ಕೊಟ್ಟು ಆಯಿತು ನೀವು ಸತ್ಯಾಗ್ರಹ ಮಾಡ್ಕೊಳ್ಳಿ, ಚಳವಳಿ ಮಾಡ್ಕೊಳ್ಳಿ ಅಂತ ಅನುಮತಿ ಕೂಡ ಕೊಟ್ಟಿದ್ದಾರಂತೆ. ಆ ಕಲ್ಲಲ್ಲಿದೆ, ನೀವು ಬಂದರೆ ದಯವಿಟ್ಟು ಅದನ್ನು ನೀಟಾಗಿ ಓದ್ಕೊಳ್ಳಿ. ಹಾಗೆ ಆ್ಯಂಡ್ ನಮ್ಮ ಭಾರತದಲ್ಲಿ ಲಾಲ್ ಬಾಲ್ ಪಾಲ್ ಅಂತ ಮೂರು ಜನ ನೀವು ಪ ಪರೀಕ್ಷೆಗಳಲ್ಲಿ ಅಥವಾ ಪುಸ್ತಕದಲ್ಲಿ ಓದಿರ್ಬೋದು, ಇತಿಹಾಸದ ಪುಸ್ತಕದಲ್ಲಿ ಲಾಲ್ ಬಾಲ್ ಪಾಲು, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲು ಮತ್ತು ಬಾಲಗಂಗಾಧರ ತಿಲಕ್, ಲಾಲ್ ಬಾಲ್ ಪಾಲ್ ಆ ಮೂರು ಜನ ಇದ್ರಲ್ಲ, ಲಾಲಾ ಲಜಪತ್ ರಾಯರು ಮತ್ತು ಬಿಪಿನ್ ಚಂದ್ರಪಾಲ್ ಅವರೇ ಈ ಧ್ವಜ ಸತ್ಯಾಗ್ರಹಣ ಅವರೇ ಈ ಧ್ವಜ ಸತ್ಯಾಗ್ರಹದ ರೂವಾರಿಗಳು. ಅದನ್ನು ಇಡೀ ಭಾರತದಲ್ಲಿ ಹೆಚ್ಚು ಪ್ರಚಾರಕ್ಕೆ ತಂದವರು. ಅಂದರೆ ಹೇಗೆ ಅಸಹಕಾರ ಚಳವಳಿ, ನಿಮಗೆ ನಾವು ತೆರಿಗೆ ಕಟ್ಟಲ್ಲ ರೀ ಬ್ರಿಟಿಷ್ನವ್ರಿಗೆ, ಅಸಹಕಾರ, I will non I will I will I will not cooperate with your rules of British ಅಂತ ಹೇಳಿ ಡಿಸೈಡ್ ಮಾಡಿದ್ರಲ್ಲ, ಅದರ ಒಂದು ಭಾಗವೇ ಧ್ವಜ. ನಿಮ್ಮ ಜೊತೆ ನಾನು ಕೋಆಪರೇಟ್ ಮಾಡಲ್ಲ, ನಿಮ್ಮ ಜೊತೆ ಹೊಡೆದಾಟಕ್ಕೆ ನಿಂತ್ಕೊಳ್ಳಲ್ಲ, ಬಡ್ದಾಟಕ್ಕೆ ನಿಂತ್ಕೊಳ್ಳಲ್ಲ, ನಿಮ್ಮ ಜೊತೆ ನಾನು ಯಾವ ಗುದ್ದಾಟನೂ ಮಾಡಲ್ಲ, ಆದರೆ ನಾನು ನಿಮಗೆ ಕೋಆಪರೇಟ್ ಮಾಡಲ್ಲ, ನಿಮ್ಮ ಜೊತೆಗೆ ಸಹಕಾರ ಕೊಡಲ್ಲ ಅಂತ ಹೇಳಿದರೆ ಈ ಮುಂದುವರಿಕೆ ಭಾಗ ಈ ಧ್ವಜ ಸತ್ಯಾಗ್ರಹ. ನನ್ನ ಇಷ್ಟ ರೀ, ನನ್ನ ದೇಶ, ನನ್ನ ಭಾರತ, ನಾನು ಹಾರಿಸ್ಕೋತೀನಿ ಬಾವುಟ, ನೀವು ಯಾರೀ ಕೇಳೋಕ್ಕೆ ಅಂತ ಸಾರಿದಂತಹ ಪ್ರತೀಕಾತ್ಮಕವಾದಂತಹ ರೂಪಕ ರೂ ರೀತಿಯಲ್ಲಿ ಬಂದಂತಹ ಚಳುವಳಿ ಈ ನಮ್ಮ ಶಿವಪುರದ ಧ್ವಜ ಸತ್ಯಾಗ್ರಹ ಇಡೀ ಭಾರತದಲ್ಲಿ ನಡೀತು. ನಾಗ್ಪುರ್, ಜಬಲ್ಪುರ್ ತುಂಬ ಫೇಮಸ್ ಅಂತೆ. ಆ್ಯಂಡ್ ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಈ ಸಂದರ್ಭದಲ್ಲಿ ನಾವು ಬಹಳ ಪ್ರಮುಖವಾಗಿ ನೆನೆಸ್ಕೋಬೇಕಾಗಿರೋದು ದಂಡಿ ಮಾರ್ಚ್, ಉಪ್ಪಿನ ಸತ್ಯಾಗ್ರಹ. ಗಾಂಧಿಯವರು ಉಪ್ಪಿಗೂ ಕೂಡ ಬ್ರಿಟಿಷರು ತೆರಿಗೆ ಹಾಕ್ತಿದ್ರು. ಏಯ್ ನೀವು ಯಾರ್ರೀ ನಮ್ಮ ಸಮುದ್ರದಲ್ಲಿ ಬರೋ ಉಪ್ಪಿಗೆ ತೆರಿಗೆ ಹಾಕಕ್ಕೆ ಅಂಥೇಳಿ ಅದ್ರ ವಿರುದ್ಧ ಒಂದು ಹೋರಾಟ ರೂಪಿಸಿದ್ರಲ್ಲ ಉಪ್ಪಿನ ಸತ್ಯಾಗ್ರಹ, ಅಸಹಕಾರ ಚ ಅಸಹಕಾರ ಚಳುವಳಿ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್, ಬ ಬ್ರಿಟಿಷರೇ ಭಾರತ ಬಿಟ್ಟು ತೊಳಗಿ ನೈನ್ಟೀನ್ ಫಾರ್ಟಿ ಟೂ, ಅದೆಲ್ಲದ್ರ ಫಲ ನಾವು ಇವತ್ತು ಉಣ್ತಾ ಇದ್ದೀವಿ. ನಾವೆಲ್ಲ ಎಷ್ಟು ಮುಕ್ತವಾಗಿ ಓಡಾಡ್ತಾ ಇದ್ದೀವಿ. ನಮ್ಮ ಏನು ಮಾನ್ಯುಮೆಂಟ್ಗಳು, ರಸ್ತೆಗಳು, ನಮ್ಮ ಸರ್ಕಾರ, ನಾವೇ ಆರಿಸಿದ ಜನಪ್ರತಿನಿಧಿಗಳು, ನಾವೇ ಆರಿಸಿದಂತಹ ಸರ್ಕಾರಗಳು, ನಮ್ಮದೇ ನಾಯಕರುಗಳು ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ನನಗೆ ಅವಾಗ ಅವಾಗ ಅನ್ಸ್ಬಿಡುತ್ತೆ, ನಿಜಕ್ಕೂ ನಮ್ಮ ಹಿರಿಯರು ಕೊಟ್ಟು ಹೋದಂಥ ಸ್ವತಂತ್ರವನ್ನು ನಾವು ಸದುಪಯೋಗ ಪಡಿಸ್ಕೊಂಡಿದ್ದೀವಾ, ಪಡಿಸ್ಕೊತಿದ್ದೀವಾ?
ಅಷ್ಟು ಜನ ನಮ್ಮ ಬೇಡ ರೀ, ಇವರೇ ತಿರುಮಲೇಗೌಡರು ಹದಿನಾಲ್ಕು ಎಕರೆ ಜಾಗ ಬಿಟ್ಟು ಹೋದ್ರಲ್ರಿ, ಅಂಥ ಮಹನೀಯರ ತ್ಯಾಗಕ್ಕೆ ನಾವು ಬೆಲೆ ಕೊಟ್ಟಿದ್ದೀವಾ? ಸ್ವತಂತ್ರ ನಿಜಕ್ಕೂ ನಾವು ಅಮೂಲ್ಯವಾಗಿ ಕಾಪಾಡ್ತಾ ಇದ್ದೀವಾ? That means ನಾವು ಈ ದೇಶದ ಸರಿಯಾದ ನಾಗರಿಕರಾಗಿ ಬದುಕ್ತಾ ಇದ್ದೀವಾ? ದುಡ್ಡು ತಗೊಳ್ಳದೆ ಓಟ್ ಹಾಕ್ತಾ ಇದ್ದೀವಾ? ಲಂಚ ಕೊಡದೆ ಕೆಲಸ ಮಾಡಿಸ್ಕೊತಾ ಇದ್ದೀವಾ? ಸರಿಯಾಗಿ ಕಸವನ್ನು ತಂದು ಎಲ್ಲೋ ಅಲ್ಲಿ ಇಲ್ಲಿ ಬಿಸಾಕೋದನ್ನು ಬಿಟ್ಟು ಕಸವನ್ನು ಸರಿಯಾದ ಡಸ್ಟ್ಬಿನ್ಗಳಲ್ಲಿ ಹಾಕ್ತಾ ಇದ್ದೀವಾ? ಮೂತ್ರವನ್ನು ರಸ್ತೆಯಲ್ಲಿ ನಿಂತ್ಕೊಂಡು ಎಲ್ಲೆಲ್ಲೆಲ್ಲ ಮಾಡ್ತಿರ್ತೀವಲ್ಲ, ಆಯ್ತಪ್ಪ ಸರ್ಕಾರಗಳು ಸರಿಯಾದ ಮೂತ್ರದ ವ್ಯವಸ್ಥೆ ಮಾಡಿಲ್ಲ, ಆದರೆ ಸಿಕ್ಕದಾಗ್ಲಾರು ಮಾಡ್ತಿದ್ದೀವ ನಾವು? ಇದನ್ನೆಲ್ಲ ನಾವು ಯೋಚನೆ ಮಾಡಬೇಕು. ನಾನು ಗಮನಿಸ್ತಾ ಇದ್ದೆ, ಇವತ್ತೇ ಬರಬೇಕಾದ್ರೆ ಈ ವಿಡಿಯೋ ಮಾಡೋಕ್ಕೊಂದು ಅರ್ಧ ಗಂಟೆ ಮುಂಚೆ ಬರಬೇಕಾದ್ರೆ ಒಂದು ಪ್ರಸಿದ್ಧ ಶಾಲೆಯ ವಾಹನ ರಸ್ತೆಯಲ್ಲಿ ಹೋಗ್ತಿತ್ತು. ಹೊರಗಡೆಯಿಂದ chips packet, biscuit packet, plastic cover ಹೊರಗಡೆ ಬಿಸಾಕ್ತಿದ್ರು. ಏನು ಶಿಕ್ಷಣ ಕೊಡ್ತಿದ್ದಾವೆ ಮತ್ತೆ ಶಾ ಶಾಲೆಗಳು? ಏನನ್ನು ಕಲಿಸ್ತಿದ್ದೀವಿ ನಾವು? ನಾಗರಿಕ ಪ್ರಜ್ಞೆ ಇದೆಯಾ? ಒನ್ ವೇ ಅಂತ ಬೋರ್ಡ್ ಹಾಕಿರ್ತಾರೆ, ನುಗ್ತಿರ್ತಾನೆ ಯಾವನೋ ಒಬ್ಬ. ನಾವು ಯಾಕಣ್ಣ ಇಲ್ಲಿ ಬಂದ್ರೆ ನಮ್ಮನ್ನ ರೌಡಿ ನೋಡ್ದಂಗೆ ನೋಡ್ತಾನೆ ಅವನು ಯಾವನೋ. ಉಳಿಸಿದ್ದೀವ ನಾವು ಸ್ವತಂತ್ರನಾ? ಹಾಂ, ನಾವು ಎಲಿಜಿಬಿಲಿಟಿ ಇದೆಯಲ್ವ? ಸರ್ಕಾರಗಳು ಸ್ಕೀಮ್ಗಳನ್ನು ಹಾಕುತ್ತೆ. ನನಗೆ ಎಲಿಜಿಬಿಲಿಟಿ ಇಲ್ಲ ರೀ, ನನ್ನ ನನ್ನ ನಾನು ಅದಕ್ಕಿಂತ ಮೇಲಿದ್ದೀನಿ, ನನಗೆ ಬೇಡ ಇದು ಅಂತ ನಾನು ಬಿಟ್ಟು ಸುಮ್ಮನಿದ್ದೀನ. ಹಾಂ, ನನಗೂ ಬೇಕು, ನನಗೂ ಬೇಕು ಸ್ಕೀಮು. ಎಲ್ಲಿದ್ದೀವಿ ನಾವು? ಈ ದೇಶದಲ್ಲಿ ಇಷ್ಟೆಲ್ಲ ತ್ಯಾಗ ಮಾಡಿ ನಮಗೋಸ್ಕರ ಸ್ವತಂತ್ರ ಕೊಟ್ಟು ಹೋದ್ರಲ್ಲ, ಆ ಧ್ವಜ ಸತ್ಯಾಗ್ರಹದ ಜಸ್ಟ್ ಆಪೋಸಿಟ್ ಎಂಥ ಒಂದು ಒಳ್ಳೆ ಸ್ಮಾರಕನ ಸರ್ಕಾರ ಕಟ್ಟಿದೆ ಅಂದರೆ, ನೋಡಿ ಇಲ್ಲಿ ಒಂದು ಎಮ್ ಆರ್ ಪಿ ಔಟ್ಲೆಟು ಎಷ್ಟು ಚೆನ್ನಾಗಿರೋ ಒಂದು ಸ್ಮಾರಕ ಕಟ್ಟಿದಾರಲ್ಲ ನೋಡಿ. ಒಂದು ಶಾಲೆ ಅಥವಾ ಒಂದು ಶಿಕ್ಷಣ ಸಂಸ್ಥೆಯ ನೂರು ಮೀಟ್ರ್ ಅದೆಷ್ಟೋ ಮೀಟ್ರಲ್ಲಿ ಈ ಮದ್ಯದ ಅಂಗಡಿಗಳು ಇತ್ಯಾದಿ ಇರಂಗಿಲ್ಲ ಅಂತ ಸರ್ಕಾರ ನಿಯಮ ಮಾಡಿದೆ. ಆಸ್ಪತ್ರೆಗಳ ಸುತ್ತಮುತ್ತ ಅದೆಷ್ಟೋ ಮೀಟ್ರಲ್ಲಿ ಇರಂಗಿಲ್ಲ ಮದ್ಯದ ಅಂಗಡಿಗಳು ಅಂಥೇಳಿ. ಅಂದರೆ ಒಂದು ಸ್ವತಂತ್ರದ ಸ್ಮಾರಕ, ಸ್ವತಂತ್ರ ಹೋರಾಟ ನಡೆದಂಥ ಸ್ಮಾರಕ ಕೂಡ ಒಂದು ಕಲಿಕೆಯ ಕೇಂದ್ರ ಅಂತ ಹೇಳಿ ನಮ್ಮ ಸರ್ಕಾರಗಳಿಗೆ, ಘನ ಸರ್ಕಾರಗಳಿಗೆ ಅರ್ಥ ಆಗಿಲ್ಲ. ಆದರೆ ಎಕ್ಸಾಕ್ಟ್ಲಿ ಅಪೋಸಿಟೇ ಕಟ್ಟಿದ್ದಾರೆ. ಎಕ್ಸಾಕ್ಟ್ಲಿ ಅಪೋಸಿಟು ಅಂದರೆ ಇದು ಇವ್ರು ಕಟ್ಟಿರೋ ಸ್ಮಾರಕ ಅಂತಲ್ಲ. What the hell you are doing? ಆ I A ಎಸ್ಗಳಿರ್ತೀರಿ, I P ಎಸ್ಗಳಿರ್ತೀರಿ, ಯಾರ್ಯಾರೋ ದೊಡ್ಡ ದೊಡ್ಡ ಓದಿದ್ದವ್ರು ಇರ್ತೀರಿ, ಬುದ್ಧಿವಂತರು ಇರ್ತೀರಿ, ರ್ಯಾಂಕ್ಗಳು ಬಂದವ್ರು ಇರ್ತೀರಿ. ಇಂಥದ್ದೆಲ್ಲ ಸಣ್ಣ ಸಣ್ಣ ಸಲಹೆ ಕೊಡೋಕ್ಕಾಗಲ್ಲ. ನಾವು ಬಿಡಿ, ನಾವೆಲ್ಲ ಚಿಕ್ಕವರು, ನಾವೆಲ್ಲ ಹೆಂಗೋ ಬೇರೆಯವರು. ನಿಮ್ಮಲ್ಲಿ ದೊಡ್ಡ ದೊಡ್ಡವ್ರು ಇರ್ತೀರಿ, ಇಲಾಖೆಗಳಲ್ಲಿ ದೊಡ್ಡವ್ರು ಇರ್ತೀರಿ, ಶಾಸಕರು ಮಂತ್ರಿಗಳಂತೂ ಜನಪ್ರತಿನಿಧಿಗಳು ಲಕ್ಷಾಂತರ ಜನ ಆರ್ಸ್ ಕಳ್ಸಿರ್ತೀರಿ. ಇದನ್ನೆಲ್ಲ ಈ ರಸ್ತೆ ಹುಡುಕಿ ಎಕ್ಸಾಕ್ಟ್ಲಿ ಶಿವಪುರ ಧ್ವಜ ಸತ್ಯಾಗ್ರಹದಲ್ಲಿ ನಿಮ್ಗೆ ಎರಡು ಮೂರು ಬಾರು ಎಮ್ ಆರ್ ಪಿ ಔಟ್ಲೆಟ್ ಆರಾಮಾಗಿ ಸಿಗುತ್ತೆ.